ಜೀವವಾಕ್ಯವ ನನ್ನ ಬಾಯಲ್ಲಿ ಕೊಟ್ಟು ಹೊಸ ಕೃಪೆ ನೀಡಿ ನನ್ನ ನಡೆಸಿರುವೆ. ಜೀವವಾಕ್ಯವ ನನ್ನ ಬಾಯಲ್ಲಿ ಕೊಟ್ಟು ಹೊಸ ಕೃಪೆ ನೀಡಿ ನನ್ನ ನಡೆಸಿರುವೆ. ನಿನ್ನ ಬಿಟ್ಟು ನಾ ಏನು ಮಾಡಲಿ, ನಿನ್ನ ಬಿಟ್ಟು ನಾ ಎಲ್ಲಿಗೆ ಹೋಗಲಿ, ನಿನ್ನ ಬಿಟ್ಟು ನಾ ಏನು ಮಾಡಲಿ, ನಿನ್ನ ಬಿಟ್ಟು ನಾ ಎಲ್ಲಿಗೆ ಹೋಗಲಿ. ಎಲ್ಲರಿಗೆ ವಂದನೆಗಳು. ಇವತ್ತು ಒಬ್ಬ ಸಹೋದರರು ಒಂದು ವಾಕ್ಯವನ್ನು ವಾಟ್ಸಪ್ ಮಾಡಿ ಅವ್ರು ಕೇಳಿರೋದೇನಂತಂದರೆ, ಈ ವಾಕ್ಯದ ಸಾರಾಂಶವನ್ನು ತಿಳಿಸಿ ಬ್ರದರ್ ಅಂತ ಹೇಳಿದ್ದಾರೆ. ಸೊ ಎಲ್ರಿಗೂ ಸತ್ಯ ಗೊತ್ತಾಗಬೇಕು ಅನ್ನುವ ಉದ್ದೇಶದಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆ ವಾಕ್ಯ ಯಾವುದು ಅಂತಂದರೆ, ಯೋಹಾನ ಸುವಾರ್ತೆ 6ನೇ ಅಧ್ಯಾಯ 27ನೇ ವಚನ. ಒಂದ್ಸರಿ ನಾನು ಓದ್ತೀನಿ ನೋಡಿ. ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ. ಇಂಥ ಆಹಾರವನ್ನು ಮನುಷ್ಯಕುಮಾರನು ನಿಮಗೆ ಕೊಡುವನು, ಇದಕ್ಕಾಗಿ ತಂದೆಯಾದ ದೇವರು ಆತನನ್ನು ನೇಮಿಸಿ ಮುದ್ರೆ ಹಾಕಿದ್ದಾನೆ ಅಂದನು. ನಾನು ಇದರ ಸಾರಾಂಶವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಕಡೆವರೆಗೂ ನೋಡಿ, ಇಷ್ಟವಾದವರು ಲೈಕ್ ಮಾಡಿ, ಇಷ್ಟ ಆಗದೇ ಇರುವಂಥವರು ಕಾಮೆಂಟ್ ಮಾಡಿ. ಇನ್ನು ಹೊಸದಾಗಿ ನನ್ನ ಚಾನಲನ್ನು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ. ನಾನು ಮಾಡುವ ಪ್ರತಿಯೊಂದು ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನು ವಿಷಯಕ್ಕೆ ಬಂದರೆ, ಈ ವಾಕ್ಯವನ್ನು ಉಪಯೋಗಿಸಿಕೊಂಡು ಅನೇಕ ಸೇವಕರುಗಳು ಅವರಿಗೆ ಅನುಕೂಲವಾಗಿ ವಾಕ್ಯವನ್ನು ಬದಲಾಯಿಸಿ ಜನರಿಗೆ ಒಂದು ಬೋಧನೆಗಳನ್ನು ಮಾಡ್ತಾ ಇರ್ತಾರೆ, ಪ್ರಸಂಗಗಳನ್ನು ಮಾಡ್ತಾ ಇರ್ತಾರೆ. ವಿಶ್ವಾಸಿಗಳು ಕೂಡ ಹಾಗೇ ಇದ್ದಾರೆ. ಹೇಗೆ ಅಂತಂದರೆ, ನಾವು ಸಭೆಗೆ ಹೋದರೆ ನಮ್ಮ ಕಷ್ಟಗಳು ಹೋಗುತ್ತೆ, ನಾವು ಎಲ್ಲರಿಗಿಂತ ಉನ್ನತವಾದ ಸ್ಥಾನದಲ್ಲಿ ನಾವಿರ್ತೀವಿ, ನಮಗೆ ಸಮಸ್ಯೆಗಳಿರೋದಿಲ್ಲ, ನಾವು ಸಮಾಧಾನದಿಂದ ಜೀವಿಸ್ತೀವಿ ಅನ್ನೋ ಒಂದು ಆಲೋಚನೆಯಲ್ಲಿ ಸಭೆಗೆ ಹೋಗ್ತಾರೆ. ಇವರ ಆಲೋಚನೆಗೆ ತಕ್ಕಂತೆ ಈ ಸಭೆಯ ಸೇವಕರುಗಳು ಕೂಡ ಪ್ರಸಂಗಗಳನ್ನು ಮಾಡ್ತಾರೆ. ಆದರೆ ಬೈಬಲ್ ಏನು ಹೇಳುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ನಾವು ಇದನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು, ಸಂಕ್ಷಿಪ್ತವಾಗಿ ನಮ್ಗೆ ಅರ್ಥ ಆಗಬೇಕು ಅಂತಂದರೆ ಮೊದಲನೇ ವಚನದಿಂದ ನಾವು ನೋಡಬೇಕು. ಒಂದು ಸರಿ ನೋಡೋಣ. ಯೋಹಾನ ಸುವಾರ್ತೆ 6ನೇ ಅಧ್ಯಾಯ ಮೊದಲನೇ ವಚನ. ಒಂದೊಂದು ವಾಕ್ಯವನ್ನೇ ಓದಿಕೊಂಡು ವಿವರಣೆಯನ್ನು ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ನೋಡಿ.
ತರುವಾಯ ಯೇಸು ಗಲಿಲಾಯದ ಸಮುದ್ರದ ಆಚೆಗೆ ಹೋದನು. ಅದಕ್ಕೆ ತಿಬೇರಿಯದ ಸಮುದ್ರವೆಂತಲೂ ಹೇಳುತ್ತಾರೆ. ಬಹುಜನರ ಗುಂಪು ರೋಗಿಗಳಲ್ಲಿ ಆತನು ನಡೆಸಿದ ಸೂಚಕ ಕಾರ್ಯಗಳನ್ನು ನೋಡಿದ್ದರಿಂದ ಆತನ ಹಿಂದೆ ಹೋಗುತ್ತಿತ್ತು. ಆದರೆ ಯೇಸು ಬೆಟ್ಟವನ್ನೇರಿ ಅಲ್ಲಿ ತನ್ನ ಶಿಷ್ಯರ ಸಂಗಡ ಕೂತುಕೊಂಡನು. ನೋಡಿ, ಬಹಳಷ್ಟು ಜನರು ಯೇಸು ನಡೆಸಿದಂತಹ ಸೂಚಕ ಕಾರ್ಯಗಳನ್ನು ನೋಡಿರೋದ್ರಿಂದ ಯೇಸು ಕ್ರಿಸ್ತನ ಹಿಂದೆ ಹೋಗ್ತಾ ಇದ್ರಂತೆ. ಆದರೆ ಯೇಸು ಬೆಟ್ಟವನ್ನೇರಿ ಅಲ್ಲಿ ತನ್ನ ಶಿಷ್ಯರ ಸಂಗಡ ಕೂತುಕೊಂಡನು ಅಂತ ಇದೆ. ಆವಾಗ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾರೆ? ಬೆಟ್ಟವನ್ನೇರಿ ಅಲ್ಲಿ ತನ್ನ ಶಿಷ್ಯರ ಸಂಗಡ ಕೂತ್ಕೊಂಡಾಗ ಆ ಕಾಲದಲ್ಲಿ ಯಹೂದ್ಯರ ಪಸ್ಕ ಹಬ್ಬವು ಹತ್ತಿರವಾಗಿತ್ತು. ಏನಂತೆ? ಆ ಸಮಯ ಯಾವುದು? ಪಸ್ಕ ಹಬ್ಬ ಬಂದಿರುವಂಥ ಸಂದರ್ಭ. ಪಸ್ಕ ಹಬ್ಬದ ಸಂದರ್ಭದಲ್ಲಿ ಇದು ನಡೀತಾ ಇದೆ. ಹೀಗಿರಲಾಗಿ ಯೇಸು ಕಣ್ಣೆತ್ತಿ ನೋಡಿದಾಗ ಬಹುಜನರ ಗುಂಪು ತನ್ನ ಬಳಿಗೆ ಬರುವುದನ್ನು ಕಂಡನು. ಬೆಟ್ಟದ ಮೇಲೆ ತನ್ನ ಶಿಷ್ಯರೊಂದಿಗೆ ಕೂಡಿರುವಂಥ ಸಂದರ್ಭದಲ್ಲಿ, ಪಸ್ಕ ಹಬ್ಬ ಬಂದಿರುವಂಥ ಸಂದರ್ಭದಲ್ಲಿ ಬಹುಜನರು ಯೇಸು ಕ್ರಿಸ್ತನನ್ನು ಹುಡುಕಿಕೊಂಡು ಗುಂಪುಗಳು ಗುಂಪುಗಳಾಗಿ ಬರ್ತಾ ಇದ್ದಾರೆ. ಆಗ ಯೇಸು ಸ್ವಾಮಿ ತನ್ನ ಶಿಷ್ಯನಾದ ಫಿಲಿಪ್ಪನ ಹತ್ರ ಏನು ಹೇಳ್ತಾ ಇದ್ದಾನಂತಂದರೆ, ನೋಡಿ, ಹೀಗಿರಲಾಗಿ ಯೇಸು ಕಣ್ಣೆತ್ತಿ ನೋಡಿದಾಗ ಬಹುಜನರ ಗುಂಪು ತನ್ನ ಬಳಿಗೆ ಬರುವುದನ್ನು ಕಂಡು, ಇವರ ಊಟಕ್ಕೆ ನಾವು ಎಲ್ಲಿಂದ ರೊಟ್ಟಿ ಕೊಂಡು ತರೋಣ ಎಂದು ಫಿಲಿಪ್ಪನನ್ನು ಕೇಳಿದನು. ಯಾರನ್ನ? ಫಿಲಿಪ್ಪನನ್ನು ಕೇಳ್ತಾ ಇದ್ದಾನೆ. ಇಷ್ಟೊಂದು ಜನ ಬರ್ತಾ ಇದ್ದಾರಲ್ಲ, ಇವರಿಗೆಲ್ಲ ಊಟಕ್ಕೆ ನಾವೇನು ಮಾಡಬೇಕು ಅಂತ ಯೇಸು ಸ್ವಾಮಿ ಯಾರನ್ನ? ಫಿಲಿಪ್ಪನನ್ನು ಕೇಳ್ತಾ ಇದ್ದಾನೆ. ನಿಜ ಹೇಳಬೇಕಂತಂದರೆ ಯೇಸು ಸ್ವಾಮಿಗೆ ಗೊತ್ತು, ಯೇಸು ಸ್ವಾಮಿಯೇ ಕೊಡ್ತಾರೆ ಅವರಿಗೆ ಊಟ ಏನು ಬೇಕಾದ್ರೂ. ಆದರೂ ಕೂಡ ಫಿಲಿಪ್ಪನನ್ನು ಅಥವಾ ಆತನ ಶಿಷ್ಯರನ್ನು ಪರೀಕ್ಷೆ ಮಾಡಲಿಕ್ಕಾಗಿ ಕೇಳ್ತಾ ಇದ್ದಾನೆ. ಯಾಕಂತಂದರೆ ಇಷ್ಟು ದಿವಸಗಳಿಂದ ನನ್ನ ಜೊತೆಯಾಗಿ ಇವರಿದ್ದಾರಲ್ವ, ಇವರ ನಂಬಿಕೆ ಹೇಗಿದೆ ಅನ್ನೋದನ್ನು ತಿಳಿದುಕೊಳ್ಳುವುದಕ್ಕಾಗಿಯೇ ಫಿಲಿಪ್ಪನನ್ನು ಕೇಳ್ತಾ ಇದ್ದಾನೆ. ಏನಂತ? ಇವರ ಊಟಕ್ಕೆ ನಾವು ಎಲ್ಲಿಂದ ರೊಟ್ಟಿ ಕೊಂಡು ತರೋಣ ಎಂದು ಫಿಲಿಪ್ಪನನ್ನು ಕೇಳಿದನು. ತಾನು ಊಟ ಮಾಡಬೇಕೆಂದಿದ್ದು ತನಗೆ ತಿಳಿದಿದ್ದರೂ, ಏನಂತೆ? ತಾನು ಊಟ ಮಾಡಬೇಕೆಂದಿದ್ದು ತನಗೆ ತಿಳಿದಿದ್ದರೂ ಅವನನ್ನು ಪರೀಕ್ಷಿಸುವುದಕ್ಕೆ ಈ ಮಾತನ್ನು ಕೇಳಿದನು. ಯಾರನ್ನ? ಫಿಲಿಪ್ಪನನ್ನು ಪರೀಕ್ಷಿಸುವುದಕ್ಕಾಗಿ ಕೇಳಿದನಂತೆ. ಅದಕ್ಕೆ ಫಿಲಿಪ್ಪನು, ಒಬ್ಬೊಬ್ಬನಿಗೆ ಸ್ವಲ್ಪ ಸ್ವಲ್ಪ ಸಿಕ್ಕಬೇಕಾದರೆ 200 ಹಣದ ರೊಟ್ಟಿಯಾದರೂ ಸಾಲದು. ಒಬ್ಬೊಬ್ರಿಗೆ ಸ್ವಲ್ಪ ಸ್ವಲ್ಪ ಕೊಡಬೇಕಂತಂದ್ರೂ ಕೂಡ 200 ರೂಪಾಯಿಗಳ ರೊಟ್ಟಿಗಳು ತಗೊಂಬಂದರೂ ಕೂಡ ಆಗೋದಿಲ್ಲ ಅಂತ ಯಾರು ಹೇಳ್ತಾ ಇದ್ದಾನೆ? ಫಿಲಿಪ್ನ ಹೇಳ್ತಾ ಇದ್ದಾನೆ ಯೇಸು ಸ್ವಾಮಿ ಹತ್ರ.
ಅಂದರೆ ಇವರಿಗೆ ಇನ್ನೂ ಸಂಪೂರ್ಣವಾಗಿ ನಂಬಿಕೆ ಇಲ್ಲ. ಯೇಸು ಸ್ವಾಮಿ ಇಲ್ಲಿ ಒಂದು ಅದ್ಭುತ ಮಾಡ್ತಾರೆ ಅನ್ನೋದು ಆತನ ಶಿಷ್ಯರಲ್ಲಿ ಸರಿಯಾದ ರೀತಿಯಲ್ಲಿ ನಂಬಿಕೆ ಇಲ್ಲ. ಅದನ್ನು ತಿಳ್ಕೋಬೇಕು ಅಂತಲೇ ಯೇಸು ಸ್ವಾಮಿ ಕೇಳಿದ್ದು ಕೂಡ ನೋಡಿ. ಆಗ ಆತನ ಶಿಷ್ಯರಲ್ಲಿ ಒಬ್ಬನಾಗಿರುವ ಸೀಮೋನ್ ಪೇತ್ರನ ತಮ್ಮನಾದ ಆಂದ್ರೇಯನು ಆತನಿಗೆ, ಇಲ್ಲಿರುವ ಒಬ್ಬ ಹುಡುಗನ ಬಳಿಯಲ್ಲಿ 5 ಜವೆಗೋಧಿಯ ರೊಟ್ಟಿಗಳು 2 ಮೀನುಗಳು ಅವೆ. ಏನಂತೆ? 5 ಜವೆಗೋಧಿಯ ರೊಟ್ಟಿಗಳು ಇದ್ದಾವೆ, 2 ಮೀನುಗಳು ಇದ್ದಾವೆ. ಆದರೆ ಇಷ್ಟು ಜನರಿಗೆ ಅವು ಯಾತಕ್ಕಾದವು? 2 ಮೀನು 5 ರೊಟ್ಟಿ ಏನೋ ಇದೆ ಒಬ್ಬನ ಹುಡುಗನ ಹತ್ರ. ಯಾರು ಹೇಳ್ತಾ ಇರೋದು? ಆಂದ್ರೇಯನು, ಸೀಮೋನ್ ಪೇತ್ರನ ತಮ್ಮನಾದ ಆಂದ್ರೇಯನು. ಆಂದ್ರೇಯನು ಯೇಸು ಸ್ವಾಮಿ ಹತ್ರ ಹೇಳ್ತಾ ಇದ್ದಾನೆ, ಇಲ್ಲೊಬ್ಬನ ಹುಡುಗನ ಹತ್ರ 2 ಮೀನು 5 ರೊಟ್ಟಿ ಇದೆ, ಆದರೆ ಇಷ್ಟು ಜನರಿಗೆ ಇವೆಲ್ಲ ಆಗ್ತವೆ ಅಂತ ಯಾರು ಹೇಳ್ತಾ ಇದ್ದಾನೆ? ಆಂದ್ರೇಯನು ಹೇಳ್ತಾ ಇದ್ದಾನೆ. ಆಗ ನೋಡಿ, ಆದರೆ ಇಷ್ಟು ಜನರಿಗೆ ಅವು ಯಾತಕ್ಕಾದವು ಎಂದು ಹೇಳಲಾಗಿ ಯೇಸು ಆ ಜನರನ್ನು ಊಟಕ್ಕೆ ಕೂಡ್ರಿಸಿರಿ ಅಂದನು. ಏನಂತೆ? ಆ ಜನರನ್ನು ಊಟಕ್ಕೆ ಕೂಡ್ರಿಸಿರಿ. ಇಲ್ಲಿ ಊಟಕ್ಕೆ ಶಿಷ್ಯರ ಹತ್ರ ಆಗಲಿ ಅವ್ರ ಹತ್ರ ಆಗಲಿ ದುಡ್ಡಾಗಲಿ ಹಣ ಆಗಲಿ ಏನೂ ಇಲ್ಲ. ಬಟ್ ಯೇಸು ಸ್ವಾಮಿ ಏನು ಹೇಳ್ತಾ ಇದ್ದಾರೆ? ಬಂದಿರುವಂಥ ಜನರನ್ನ ಊಟಕ್ಕೆ ಕೂಡಿಸ್ರಿ. ಹುಡುಗನ ಹತ್ರ ಇರೋದೇನು 5 ರೊಟ್ಟಿ 2 ಮೀನು. ಫಿಲಿಪ್ಪನ್ ನೋಡಿದ್ರೆ 200 ರೂಪಾಯಿಗಿಂತ ಹೆಚ್ಚು ಬೇಕಾಗುತ್ತೆ. 200 ರೂಪಾಯಿ ರೊಟ್ಟಿಗಳು ತಗೊಂಬಂದ್ರು ಈ ಜನರಿಗೆ ಆಗೋದಿಲ್ಲ ಅಂತ ಫಿಲಿಪ್ನ ಹೇಳ್ತಾ ಇದ್ದಾನೆ. ಪೇತ್ರನ ತಮ್ಮನಾದ ಆಂದ್ರೇಯನು ಹೇಳ್ತಾ ಇದ್ದಾನೆ. ಆಂದ್ರೇಯನು ಇಲ್ಲಿ ಒಬ್ಬನ ಹುಡುಗನ ಹತ್ರ 2 ಮೀನುಗಳು 5 ರೊಟ್ಟಿ ಇದ್ದಾವೆ ಅಂತ ಹೇಳ್ತಾ ಇದ್ದಾನೆ. ಯೇಸು ಸ್ವಾಮಿ ನೋಡಿದ್ರೆ 2 ಮೀನುಗಳು 5 ರೊಟ್ಟಿಗಳನ್ನು ಯಾವ ರೀತಿ ಹಂಚುತ್ತಾರೆ ಇವಾಗ ನೋಡಿ. ಇಲ್ಲಿರುವ ಆ ಜನರನ್ನು ಊಟಕ್ಕೆ ಕೂಡಿಸಿರಿ ಅಂದನು. ಆ ಸ್ಥಳದಲ್ಲಿ ಬಹಳ ಹುಲ್ಲು ಬೆಳೆದಿತ್ತು, ಜನರು ಕೂತುಕೊಂಡರು. ಏನಂತೆ, ಆ ಜಾಗದಲ್ಲಿ ಬರೀ ಹುಲ್ಲು ಜಾಸ್ತಿ ಇದೆ, ಆ ಹುಲ್ಲಿನ ಮೇಲೇ ಈ ಜನರು ಕೂತ್ಕೊಂಡಿದ್ದಾರೆ. ಗಂಡಸರ ಸಂಖ್ಯೆ ಹೆಚ್ಚು ಕಡಿಮೆ 5,000ವಿತ್ತು. ಬರೀ ಗಂಡಸರೇ 5,000 ಇದ್ದಾರೆ ಅಂತಂದು. ಇನ್ನು ಮಕ್ಕಳು, ಹೆಂಗಸರು ಇನ್ನೆಷ್ಟಿರಬಹುದು?
ಅಲ್ವಾ? ಗಂಡಸರೇ 5,000 ಇದ್ದರೆ ಹೆಂಗಸರು ಎಷ್ಟಿರಬಹುದು? ನನಗೆ ತಿಳಿದಿರೋ ಮಟ್ಟಿಗೆ ಗಂಡಸರಿಗಿಂತ ಹೆಂಗಸರೇ ಜಾಸ್ತಿ ಇರಬೇಕು, ಇರ್ತಾರೆ ಕೂಡ, ಇರಬಹುದು. ಇಷ್ಟೇ ಇದ್ದಾರೆ ಅಂತಿಲ್ಲ, ಅಲ್ಲಿ ಬರೀ ಗಂಡಸರು ಮಾತ್ರನೇ ಅಷ್ಟು ಜನ ಇದ್ದಾರೆ. ಇನ್ನು ಹೆಂಗಸರು ಇವರೆಲ್ಲ ಸೇರಿದಾಗ ಇನ್ನೂ ಜಾಸ್ತಿ ಆಗ್ತಾರೆ. ನೋಡಿ, ಅಷ್ಟು ಜನರು ಎಲ್ಲಿ ಆ ಹುಲ್ಲಿನ ಮೇಲೆ ಕೂತ್ಕೊಂಡಿದ್ದಾರೆ. ಹೆಚ್ಚು ಕಡಿಮೆ 5,000ವಿತ್ತು. ತರುವಾಯ ಯೇಸು ಆ ರೊಟ್ಟಿಗಳನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಕೂತುಕೊಂಡವರಿಗೆ ಹಂಚಿಕೊಟ್ಟನು. ಏನಂತೆ? ಆ ರೊಟ್ಟಿಗಳನ್ನು ತೆಗೆದು ದೇವರಿಗೆ ಸ್ತೋತ್ರ ಮಾಡಿ ಅಂದರೆ ಪ್ರಾರ್ಥನೆ ಮಾಡಿ ಏನು ಮಾಡ್ತಾ ಇದ್ದಾರೆ? ಕೂತ್ಕೊಂಡಿರೋವರಿಗೆ ಏನು ಮಾಡ್ತಾ ಇದ್ದಾರೆ? ಹಂಚಿಕೊಡ್ತಾ ಇದ್ದಾರೆ. ಹಂಚಿಕೊಟ್ಟನು. ಅವರಿಗೆ ತೃಪ್ತಿಯಾದ ಮೇಲೆ ಯೇಸು ತನ್ನ ಶಿಷ್ಯರಿಗೆ ಮಿಕ್ಕ ತುಂಡುಗಳನ್ನು ಕೂಡಿಸಿರಿ. ಏನು ಹೇಳ್ತಾ ಇದ್ದಾರೆ? ತೃಪ್ತಿ ಆದ ಮೇಲೆ 5,000ದಷ್ಟು ಬರೀ ಗಂಡಸರೇ ಇದ್ದಾರೆ, ಇನ್ನು ಹೆಂಗಸರಾದರೂ ಇನ್ನೂ ಜಾಸ್ತಿ ಇರ್ತಾರೆ. ಇಷ್ಟು ಜನರಿಗೆ 5 ರೊಟ್ಟಿಗಳು 2 ಮೀನುಗಳು ಕೊಟ್ಟು ಅವರು ತಿಂದು ತೃಪ್ತಿ ಅಂದರೆ ತೃಪ್ತಿ ಆಗುವಷ್ಟು ಊಟ ಅಲ್ಲಿರೋ ಜನರಿಗೆ ಕೊಟ್ಟು ಇನ್ನು ಮಿಕ್ಕ ತುಂಡುಗಳು, ಎಷ್ಟು ಅದ್ಭುತ! ಇನ್ನ ಮಿಕ್ಕ ತುಂಡುಗಳನ್ನು ಕೂಡಿಸಿರಿ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ. ನೋಡಿ ಇಲ್ಲಿ, ಮಿಕ್ಕ ತುಂಡುಗಳನ್ನು ಕೂಡಿಸಿರಿ, ಇದರಲ್ಲಿ ಯಾವುದು ವ್ಯರ್ಥವಾಗಬಾರದು ಎಂದು ಹೇಳಿದನು. ಅವರು ಕೂಡಿಸಲಾಗಿ ಆ 5 ಜವೆಗೋಧಿಯ ರೊಟ್ಟಿಗಳಲ್ಲಿ ಜನರು ತಿಂದ ಮಿಕ್ಕ ತುಂಡುಗಳಿಂದ 12 ಪುಟ್ಟಿ ತುಂಬಿದವು. 12 ಪುಟ್ಟಿ ತುಂಬಿದ್ದವೆ ಅಂತೆ. ಏನು, 5,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇದ್ದಂಥ ಜನರಿಗೆಲ್ಲರಿಗೂ ತೃಪ್ತಿಯಾಗುವಷ್ಟು ಊಟವನ್ನು ಕೊಟ್ಟು ಇನ್ನೂ ಮಿಕ್ಕಿರುವಂಥದ್ದು 12 ಪುಟ್ಟಿಗಳು. ಆಶ್ಚರ್ಯ ಅಲ್ವಾ? ಇದು ಅದ್ಭುತ ಅಲ್ವಾ? ದೇವರು ಬರೀ 5 ರೊಟ್ಟಿ 2 ಮೀನುಗಳಿಂದ ಎಷ್ಟೆಲ್ಲ ಅದ್ಭುತ ಮಾಡಿದ್ದಾನೆ ಅವರ ಕಣ್ಣೆದುರುಗಡೆ. ಇವೆಲ್ಲ ಮತ್ತೆ 12 ಪುಟ್ಟಿಗಳು ತುಂಬಿದವು. ಆತನು ಮಾಡಿದ ಈ ಸೂಚಕ ಕಾರ್ಯವನ್ನು ಜನರು ನೋಡಿ ಲೋಕಕ್ಕೆ ಬರಬೇಕಾದ ಪ್ರವಾದಿ ಈತನೇ ನಿಜ ಎಂದು ಹೇಳಿಕೊಂಡರು. ಏನಂತೆ? ಈ ಒಂದು ಅದ್ಭುತ ಕಾರ್ಯವನ್ನು ನೋಡಿದಾಗ ಜನರು ಅಂದುಕೊಳ್ತಾ ಇದ್ದಾರೆ, ಈ ಲೋಕಕ್ಕೆ ಬರಬೇಕಾದ ಪ್ರವಾದಿ ಈತನೇ. ಯಾವ ಪ್ರವಾದಿ? ಧರ್ಮೋಪದೇಶ ಕಾಂಡದಲ್ಲಿ ಮೋಶೆ ಹೇಳಿದ್ನಲ್ಲ, ಆ ಪ್ರವಾದಿ ಈತನೇ ಅಂತ ಆ ಸೂಚಕ ಕಾರ್ಯವನ್ನು ನೋಡಿ ಅಂದುಕೊಳ್ತಾ ಇದ್ದಾರೆ ಅಲ್ಲಿಗೆ ಬಂದಂಥ ಜನರು. ಮೋಶೆ ಮುಖಾಂತರ ದೇವರು ಹೇಳಿದ್ನಲ್ಲ, ಆ ಪ್ರವಾದಿ ಈತನೇ ಅಂತ ಅಲ್ಲಿ ಕೂತುಕೊಂಡಿರುವಂತಹ ಜನರು ಅಂದುಕೊಳ್ತಾ ಇದ್ದಾರೆ.
ಆಗ ಯೇಸು ಅವರು ಬಂದು ತನ್ನನ್ನು ಹಿಡುಕೊಂಡು ಹೋಗಿ ಅರಸನನ್ನಾಗಿ ಮಾಡಬೇಕೆಂಬ ಯೋಚನೆಯಲ್ಲಿದ್ದಾರೆಂದು ತಿಳಿದುಕೊಂಡು ತಿರುಗಿ ತಾನೊಬ್ಬನೇ ಒಂಟಿಗನಾಗಿ ಬೆಟ್ಟಕ್ಕೆ ಹೋಗಿಬಿಟ್ಟನು. ಏನಂತೆ, ಅಲ್ಲಿ ಜನರೇನಂತ ಅಂದುಕೊಳ್ತಾ ಇದ್ದಾರೆ, ಈ ಲೋಕಕ್ಕೆ ಬರಬೇಕಾದ ಪ್ರವಾದಿ ಈತನೇ ಅಂತ, ಈತನೇ ನಿಜ ಎಂದು ಹೇಳಿಕೊಂಡರು. ಅಂದುಕೊಳ್ಳದೆ ಮನಸ್ಸಿನಲ್ಲಿ ಏನೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ಅಂತಂದರೆ, ಮನಸ್ಸಿನಲ್ಲಿ ಅಂದುಕೊಳ್ತಾ ಇರುವಂಥ ಮಾತಿದು. ಅಂದರೆ ಹಿಡ್ಕೊಂಡೋಗಿ ನನ್ನ ಅರಸನನ್ನಾಗಿ ಮಾಡಬೇಕೆಂದು ಅವರ ಮನಸ್ಸಿನಲ್ಲಿ ಅಂದುಕೊಂಡಿದ್ದಾರೆ. ಅವರ ಮನಸ್ಸಿನಲ್ಲಿ ಅಂದುಕೊಳ್ಳೋದನ್ನು ಯೇಸು ಸ್ವಾಮಿ ಗ್ರಹಿಸಿ ಅಲ್ಲಿಂದ ಅವರೆಲ್ಲರನ್ನ ಬಿಟ್ಟು ಒಂಟಿಗನಾಗಿ, ಒಬ್ಬನಾಗಿ, ಶಿಷ್ಯರನ್ನು ಕರ್ಕೊಂಡೋಗಿಲ್ಲ, ಒಬ್ಬನೇ ಹೋಗ್ತಾ ಇದ್ದಾನೆ. ಒಬ್ಬನೇ ಬೆಟ್ಟಕ್ಕೆ ಹೊರಟೋದನು. ಹೋದ ಮೇಲೆ ಸಂಜೆಯಾದಾಗ ಆತನ ಶಿಷ್ಯರು ಸಮುದ್ರಕ್ಕೆ ಇಳಿದು, ಶಿಷ್ಯರು ಯೇಸು ಸ್ವಾಮಿ ಏನೋ ಬೆಟ್ಟಕ್ಕೆ ಹೊರಟೋದ್ರು, ಮತ್ತೆ ಶಿಷ್ಯರು ಏನು ಮಾಡ್ತಾ ಇದ್ದಾರೆ, ಸಮುದ್ರಕ್ಕೆ ಇಳಿದು ದೋಣಿಯನ್ನು ಹತ್ತಿ ಸಮುದ್ರ ಮಾರ್ಗವಾಗಿ ಕಪೆರ್ನೌಮಿ ಕಡೆಗೆ ಹೊರಟರು. ಶಿಷ್ಯರು ಮಾತ್ರ ದೋಣಿಯನ್ನು ಹತ್ತಿ ಸಮುದ್ರ ಮಾರ್ಗದಲ್ಲಿ ಕಪೆರ್ನೌಮಿಗೆ ಹೋಗ್ತಾ ಇದ್ದಾರೆ. ಆಗಲೇ ಕತ್ತಲಾಗಿತ್ತು. ಆವಾಗ ಏನಾಗಿತ್ತು? ಕತ್ತಲಾಗಿತ್ತು. ಕತ್ತಲಲ್ಲಿ ಹೋಗ್ತಾ ಇದ್ದಾರೆ. ಮತ್ತು ಯೇಸು ಅವರ ಬಳಿಗೆ ಇನ್ನೂ ಬಂದಿರಲಿಲ್ಲ. ಅವಾಗೇನು, ಇವರು ದೋಣಿ ಹತ್ತಿ ಹೋಗುವಂಥ ಸಂದರ್ಭದಲ್ಲಿ ಇನ್ನೂ ಯೇಸು ಸ್ವಾಮಿ ಅವರ ಬಳಿಗೆ ಬಂದಿರಲಿಲ್ಲ. ಇವರು ಶಿಷ್ಯರು ಮಾತ್ರನೇ ಹೋಗ್ತಾ ಇದ್ದಾರೆ. ಯೇಸು ಸ್ವಾಮಿ ಏನೋ ಬೆಟ್ಟಕ್ಕೆ ಹತ್ತಿದ್ದಾರೆ ನೋಡಿ. ಇದಲ್ಲದೆ ಬಿರುಗಾಳಿ ಬೀಸಿದ್ದರಿಂದ ಸಮುದ್ರವು ಅಲ್ಲಕಲ್ಲೋಲವಾಗಿತ್ತು. ಏನಂತೆ, ಸಮುದ್ರದಲ್ಲಿ ಬಿರುಗಾಳಿ ಬೀಸುವಾಗ ಅಲ್ಲಕಲ್ಲೋಲವಾಗಿತ್ತು. ಹೀಗಿರಲಾಗಿ ಅವರು ಹುಟ್ಟು ಹಾಕುತ್ತಾ ಹೆಚ್ಚು ಕಡಿಮೆ ಒಂದು ಹರದಾರಿ ದೂರ ಹೋದ ಬಳಿಕ, ಅಂದರೆ ಸ್ವಲ್ಪ ದೂರ ಹೋದ ಮೇಲೆ ಸಮುದ್ರದ ಮೇಲೆ ನಡೆಯುತ್ತಾ ದೋಣಿಯ ಸಮೀಪಕ್ಕೆ ಬರುವುದನ್ನು ನೋಡಿ ಅಂಜಿದರು. ಯೇಸು ಸ್ವಾಮಿಯಂತೆ ಸಮುದ್ರದ ಮೇಲೆ ನಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮಿಂದ ಆಗುತ್ತಾ? ಸಮುದ್ರದ ಮೇಲೆ ನಡ್ಕೊಂಡು ಬರ್ತಾ ಇದ್ದಾರೆ. ಏನು, ಸ್ವಲ್ಪ ದೂರವಾದ ಮೇಲೆ ಯೇಸು ಸ್ವಾಮಿ ಇಲ್ಲಿ ನೋಡಿದ್ರೆ ಬೆಟ್ಟಕ್ಕೆ ಹತ್ತಿ ಹೋದನು. ಇವರು ಸಮುದ್ರದ ಮಾರ್ಗದಲ್ಲಿ ಕಪೆರ್ನೌಮಿಗೆ ಹೋಗಬೇಕಂತ ದೋಣಿಯನ್ನು ಹತ್ತಿ ಸ್ವಲ್ಪ ದೂರ ಹೋದ ಮೇಲೆ ಆ ಸಮುದ್ರದಿಂದ ಏನು ಬಿರುಗಾಳಿ ಬೀಸುತ್ತಿರುವಂಥ ಸಮಯದಲ್ಲಿ ಸಮುದ್ರವು ಅಲ್ಲಕಲ್ಲೋಲವಾಗುವಂಥ ಸಂದರ್ಭದಲ್ಲಿ ಯೇಸು ಸ್ವಾಮಿ ಆ ಕಡೆಯಿಂದ ನಡ್ಕೊಂಡು ಬರ್ತಾ ಇದ್ದಾರೆ ದೋಣಿ ಯಾತ್ರಿಕೆ. ಯಾರು? ಯೇಸು ಸ್ವಾಮಿ. ನೀರಿನ ಮೇಲೆ ನಡೆಯೋದಕ್ಕೆ ಮನುಷ್ಯರಿಂದ ಸಾಧ್ಯನಾ? ಅದು ಸಮುದ್ರದಲ್ಲಿ ನೋಡಿ. ಆಗ ನಡೆಯುತ್ತಾ ದೋಣಿಯ ಸಮೀಪಕ್ಕೆ ಬರುವುದನ್ನು ನೋಡಿ ಅಂಜಿದರು, ಅಂದರೆ ಭಯಪಟ್ಟರು. ಆದರೆ ಆತನು ಅಂಜಬೇಡಿರಿ, ನಾನು ಅಂದನು. ಯೇಸು ಸ್ವಾಮಿ, ನೀವು ಭಯಪಡಬೇಡ್ರಿ, ನಾನೇ ಅಂತ ಅವರಿಗೆ ಹೇಳ್ತಾ ಇದ್ದಾನೆ. ಆಗ ಆತನನ್ನು ದೋಣಿಯೊಳಗೆ ಕರಕೊಳ್ಳುವುದಕ್ಕೆ ಮನಸ್ಸಾಗಿದ್ದರು ಮತ್ತು ಆ ಕ್ಷಣವೇ ಆ ದೋಣಿಯು ಅವರು ಹೋಗಬೇಕೆಂದಿದ್ದ ಭೂಮಿಗೆ ಮುಟ್ಟಿತು. ಯೇಸು ಸ್ವಾಮಿಯನ್ನು ಮತ್ತೆ ಆ ದೋಣಿಯಲ್ಲಿ ಕೂರಿಸಿಕೊಂಡು ಅವರು ಹೋಗಬೇಕೆಂದ ಇದ್ದ ಸ್ಥಳಕ್ಕೆ ಅವರು ಹೋದರು. ಆದರೆ ಆಮೇಲೆ ಏನು ನಡೆಯುತ್ತೆ ನೋಡೋಣ. ಮರುದಿವಸ ಇಲ್ಲಿ ನೀವು ನೋಡಿದ್ರಲ್ಲ, ಅವರು ಏನು 5,000ಕ್ಕಿಂತ ಹೆಚ್ಚು ಜನರಿರುವಂಥ ಸ್ಥಳದಲ್ಲಿ ಏನು ರೊಟ್ಟಿಗಳು ಮತ್ತು ಮೀನುಗಳು, 2 ಮೀನುಗಳು 5 ರೊಟ್ಟಿಗಳನ್ನು ಹಂಚಿ ಕೊಟ್ಟಾಗ, ಅಷ್ಟು ಜನರಿಗೆ ಹಂಚಿದಾಗ ಅಲ್ಲಿದ್ದಂಥ ಜನರು ಏನಂತ ಅಂದ್ಕೊಳ್ತಾರೆ, ಲೋಕಕ್ಕೆ ಬರಬೇಕಾದ ಪ್ರವಾದಿ ಈತನೇ ಅಂದುಕೊಂಡು ಆತನನ್ನು ಏನು ಅರಸನನ್ನಾಗಿ ಮಾಡಬೇಕಂತ ಅವ್ರ ಮನಸ್ಸಿನಲ್ಲೂ ಅಂದುಕೊಳ್ತಾ ಇರುವುದನ್ನು ಯೇಸು ಸ್ವಾಮಿ ಗ್ರಹಿಸಿ ಬೆಟ್ಟಕ್ಕತ್ತಿದ್ದಾನೆ. ಮತ್ತೆ ಅದೇ ಸಮಯದಲ್ಲಿ ತನ್ನ ಶಿಷ್ಯರು ದೋಣಿಯನ್ನು ತಗೊಂಡು ಕಪೆರ್ನೌಮಿಗೆ ಹೋಗೋಣ ಅಂತ ಹೇಳಿ ಸಮುದ್ರ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ಸ್ವಲ್ಪ ದೂರ ಹೋದ ಮೇಲೆ ಅಲ್ಲಿಂದ ಯೇಸು ಸ್ವಾಮಿ ಸಮುದ್ರದಲ್ಲಿ ನಡೆದುಕೊಂಡು ಬರ್ತಾ ಇರೋದನ್ನ ಇವ್ರು ನೋಡ್ತಾರೆ. ನೋಡಿ ಭಯಪಡ್ತಾರೆ. ಸಮುದ್ರದ ಮೇಲೆ ನಡೆಯೋದು ಯಾರು ಅಂತ ಭಯಪಟ್ಟಾಗ ಯೇಸು ಸ್ವಾಮಿ ಹೇಳ್ತಾರೆ, ನೀವು ಭಯಪಡಬೇಡ್ರಿ, ನಾನೇ ಅಂತ. ಆಗ ಅವರು ಯೇಸು ಸ್ವಾಮಿಯನ್ನ ದೋಣಿಯಲ್ಲಿ ಕೂರಿಸಿಕೊಂಡು ಎಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ರು ಅಲ್ಲಿಗೆ ಮತ್ತೆ ಹೋಗ್ತಾರೆ. ಹೋದಾಗ ಏನು ನಡೆಯುತ್ತೆ? ಮತ್ತೆ ಮರುದಿವಸ ಮಾರನೇ ದಿನ ಏನು ನಡೆಯುತ್ತೆ? ಸಮುದ್ರದ ಆಚೆ ಕಡೆಯಲ್ಲಿ ನಿಂತುಕೊಂಡಿದ್ದ ಜನರು ಯೇಸುವನ್ನು ಹುಡುಕುತ್ತಿದ್ದರು. ಯಾರಂತೆ? ಮರುದಿವಸ ಸಮುದ್ರದ ಆಚೆ ಕಡೆಯಲ್ಲಿ ನಿಂತುಕೊಂಡಿದ್ದ ಜನರು ಯೇಸುವನ್ನು ಹುಡುಕುತ್ತಿದ್ದರು. ಯಾರೀ ಜನರು ಅಂತಂದರೆ, ನಿನ್ನೆ ದಿನ ಯೇಸು ಸ್ವಾಮಿ ಕೈಯಿಂದ 5 ರೊಟ್ಟಿಗಳು 2 ಮೀನುಗಳ ಮುಖಾಂತರ ಅನೇಕ ಜನರು ತೃಪ್ತಿಯಾಗುವಷ್ಟು ಊಟ ಮಾಡಿದ್ರಲ್ಲ, ಆ ಜನರು ಹುಡುಕ್ತಾ ಇದ್ದಾರೆ ಯೇಸು ಸ್ವಾಮಿಯನ್ನ. ಯಾಕೆ ನೋಡೋಣ. ಇಲ್ಲಿ ಒಂದೇ ಹಡಗು ಇದ್ದ ಹೊರತು ಬೇರೆ ದೋಣಿ ಇರಲಿಲ್ಲವೆಂದು, ಶಿಷ್ಯರು ಮಾತ್ರ ಹೊರಟು ಹೋದದ್ದಲ್ಲದೆ ಯೇಸು ತನ್ನ ಶಿಷ್ಯರ ಸಂಗಡ ಹಡಗನ್ನು ಹತ್ತಲಿಲ್ಲವೆಂದು ಅವರಿಗೆ ತಿಳಿದಿತ್ತು. ಏನಂತೆ? ಇವರು ಯೇಸು ಸ್ವಾಮಿ ಬೆಟ್ಟದ ಕಡೆಗೆ ಹೋಗಿದ್ದು ಯಾರು ನೋಡಲಿಲ್ಲ.
ಬದಲಿಗೆ ಅಲ್ಲಿದ್ದಿದ್ದು ಒಂದೇ ಹಡಗು. ಆ ಹಡಗನ್ನ ತಗೊಂಡು ಯೇಸು ಸ್ವಾಮಿಯ ಶಿಷ್ಯರು ಕಪೆರ್ನೌಮಿಗೆ ಹೋದರು. ಆಗ ಇಲ್ಲಿದ್ದಂಥ ಜನರು ನೋಡಿದ್ದಾರೆ, ಶಿಷ್ಯರು ಮಾತ್ರ ಹೋಗಿದ್ದು ಅಂತ. ಆದರೆ ಸ್ವಲ್ಪ ದೂರ ಹೋದ ಮೇಲೆ ಯೇಸು ಸ್ವಾಮಿ ಆ ಹಡಗನ್ನು ಹತ್ತಿದ್ದಾರೆ ಅನ್ನೋದು ಈ ಜನರಿಗೆ ಗೊತ್ತಿಲ್ಲ. ಅದಕ್ಕೆ ಇವರು ಇಲ್ಲಿ ಇನ್ನೂ ಹುಡುಕ್ತಾ ಇದ್ದಾರೆ, ಯೇಸು ಸ್ವಾಮಿ ಇಲ್ಲಿರ್ತಾನೇನೋ ಅಂತ. ಆಚೆ ದಡದಲ್ಲಿದ್ದಂಥ ಜನರು ಹುಡುಕ್ತಾ ಇದ್ದಾರೆ, ಅರೆ ಯೇಸು ಸ್ವಾಮಿ ಹೋಗ್ಲಿಲ್ವಲ್ಲ, ಶಿಷ್ಯರು ಮಾತ್ರನೇ ಅಲ್ವಾ ಹಡಗು ಹತ್ತು ಹೋಗಿದ್ದು, ಮತ್ತು ಯೇಸು ಸ್ವಾಮಿ ಎಲ್ಲಿ ಇರಬೇಕಲ್ವ, ಎಲ್ಲೋಗಿದ್ದಾರೆ ಅಂತ ಹುಡುಕ್ತಾ ಇದ್ದಾರೆ. ನೋಡಿ, ಹುಡುಕ್ತಾ ಇದ್ದಾರೆ. ಆದರೆ ಅಷ್ಟರೊಳಗೆ ಬೇರೆ ದೋಣಿಗಳು ತಿಬೇರಿಯಿಂದ ಹೊರಟು ಸ್ವಾಮಿಯು ಸ್ತೋತ್ರ ಮಾಡಿ ಜನರಿಗೆ ರೊಟ್ಟಿ ಊಟ ಮಾಡಿಸಿದ ಸ್ಥಳದ ಸಮೀಪಕ್ಕೆ ಬಂದಿದ್ದವು. ಹೀಗಿರಲಾಗಿ ಯೇಸು ಇಲ್ಲಿ ಇಲ್ಲ, ಆತನ ಶಿಷ್ಯರೂ ಇಲ್ಲ ಎಂದು ಆ ಜನರು ನೋಡಿ ತಾವೇ ಆ ಸಣ್ಣ ದೋಣಿಗಳನ್ನು ಹತ್ತಿ ಯೇಸುವನ್ನು ಹುಡುಕುತ್ತಾ ಕಪೆರ್ನೌಮಿಗೆ ಬಂದರು. ಯೇಸು ಸ್ವಾಮಿ ಮತ್ತು ಆತನ ಶಿಷ್ಯರು ಹಡಗನ್ನು ಹತ್ತಿ, ಅಂದರೆ ಯೇಸು ಸ್ವಾಮಿ ಸಮುದ್ರದ ಮಧ್ಯದಲ್ಲಿ ಹತ್ತಿದ್ದಾರೆ. ಸಮುದ್ರ ಮಾರ್ಗದಲ್ಲಿ ಶಿಷ್ಯರು ಹೋಗ್ತಾ ಇರಬೇಕಾದ್ರೆ ನಡ್ಕೊಂಡು ಬಂದು ಸಮುದ್ರದಲ್ಲಿ ಹತ್ತಿದ್ದಾರೆ. ಇವರು ಶಿಷ್ಯರು ಮತ್ತು ಯೇಸು ಸ್ವಾಮಿ ಇಬ್ಬರು ಸೇರಿ ಎಲ್ಲಿಗೆ ಹೋಗಿದ್ದಾರೆ? ಕಪೆರ್ನೌಮಿಗೆ ಹೋಗಿದ್ದಾರೆ. ಈಗ ಇಲ್ಲಿ ನೋಡಿದ್ರೆ ಯೇಸು ಸ್ವಾಮಿನೂ ಇಲ್ಲ, ಶಿಷ್ಯರೂ ಇಲ್ಲ ಅಂತ ಈ ಸಮುದ್ರದ ಆಚೆ ದಡದಲ್ಲಿದ್ದಂಥ ಜನರೇನು ಮಾಡ್ತಾ ಇದ್ದಾರೆ ಅಂದರೆ ದೋಣಿಗಳನ್ನು ಹತ್ತಿ ಕಪೆರ್ನೌಮಿಗೆ ಹೋಗ್ತಾ ಇದ್ದಾರೆ. ನೋಡಿ ಇಲ್ಲಿ ಆತನ ಶಿಷ್ಯರೂ ಇಲ್ಲ ಎಂದು ಆ ಜನರು ನೋಡಿ ತಾವೇ ಆ ಸಣ್ಣ ದೋಣಿಗಳನ್ನು ಹತ್ತಿ ಯೇಸುವನ್ನು ಹುಡುಕುತ್ತಾ ಕಪೆರ್ನೌಮಿಗೆ ಬಂದರು. ಮತ್ತು ಸಮುದ್ರದ ಆಚೆ ಕಡೆಯಲ್ಲಿ ಆತನನ್ನು ಕಂಡುಕೊಂಡು, ಗುರುವೇ, ಯಾವಾಗ ಇಲ್ಲಿಗೆ ಬರೋಣವಾಯಿತು? ಏನಂತೆ, ಗುರುವೇ ನೀವು ಯಾವಾಗ ಬಂದ್ರಿ ಇಲ್ಲಿಗೆ? ಯಾಕಂತಂದ್ರೆ ಅಲ್ಲಿದ್ದಿದ್ದು ಒಂದೇ ದೋಣಿ, ಆ ಒಂದು ದೋಣಿಯನ್ನು ಹಾಕಿಕೊಂಡು ಶಿಷ್ಯರು ಬಂದರು. ಮತ್ತೆ ಇನ್ನೊಂದು ದೋಣಿಯಲ್ಲಿ ಹೋಗೋದಿಕ್ಕೆ ಇನ್ನೊಂದು ದೋಣಿ ಅಲ್ಲಿಲ್ಲ, ನೀವು ಹೋಗಿದ್ದಾರೆ ಅನ್ನೋದಿಕ್ಕೂ ನೀವಿಲ್ಲ ಅಲ್ಲಿ, ಅವ್ರು ಹೋಗಿದ್ದೊಬ್ರೆ. ಮತ್ತೆ ನೀವು ಇಲ್ಲಿಗೆ ಯಾವಾಗ ಬಂದ್ರಿ ಕಪೆರ್ನೌಮಿಗೆ ಅಂತ ಆ ಜನರು ಕೇಳ್ತಾ ಇದ್ದಾರೆ. ಕೇಳಿದಾಗ ನೋಡಿ ಯೇಸು ಸ್ವಾಮಿ ಅವ್ರಿಗೆ ಏನು ಹೇಳ್ತಾ ಇದ್ದಾನೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ನನ್ನನ್ನು ಹುಡುಕುವುದು ಸೂಚಕ ಕಾರ್ಯಗಳನ್ನು ನೋಡಿದ್ದರಿಂದಲ್ಲ. ನೀವು ನನ್ನನ್ನು ಹುಡುಕ್ತಾ ಇರೋದೇನಕ್ಕೆ? ಸೂಚಕ ಕಾರ್ಯಗಳನ್ನು ನೋಡಿರೋದ್ರಿಂದ ನೀವು ನನ್ನನ್ನು ಹುಡುಕ್ತಾ ಇಲ್ಲ. ಏನಕ್ಕೆ ಮತ್ತೆ?
ಆ ರೊಟ್ಟಿ ತಿಂದು ಹೊಟ್ಟೆ ತುಂಬಿಸಿಕೊಂಡಿದ್ದರಿಂದಲೇ. ಯಾವ ರೊಟ್ಟಿ? ಅವತ್ತು ನಿನ್ನೆ ಬೆಟ್ಟದ ಮೇಲೆ ಕೂತುಕೊಂಡಿರುವಾಗ ಶಿಷ್ಯರೊಂದಿಗೆ ಜನರು ಗುಂಪಾಗಿ ಬಂದ್ರಲ್ವ, ಆ ಗುಂಪಾಗಿ ಬಂದಾಗ 5 ರೊಟ್ಟಿಗಳು 2 ಮೀನುಗಳನ್ನು ತಗೊಂಡು ಅಲ್ಲಿದ್ದಂಥ 5,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇದ್ರಲ್ಲ, ಆ ಜನರಲ್ಲಿಗೆಲ್ಲನೂ ಊಟವನ್ನು ಬಡಿಸಿದ್ರಲ್ವಾ, ಹೊಟ್ಟೆ ತುಂಬ ತಿಂದ್ರಲ್ವಾ. ಆ ತಿಂದ ಕಾರಣನೇ ಇವತ್ತು ಕೂಡ ತಿನ್ನೋಣ ಅಂತಲೇ ಬರ್ತಾ ಇದ್ದೀರಾ. ಇದನ್ನ ಯೇಸು ಸ್ವಾಮಿ ಹೇಳ್ತಾ ಇರೋದು, ನೀವು ಆ ರೊಟ್ಟಿ ತಿಂದು ಹೊಟ್ಟೆ ತುಂಬಿಸಿಕೊಂಡಿದ್ದರಿಂದಲೇ ಅಂತ ಹೇಳ್ತಾ ಇದ್ದಾನೆ. ಆಗ ಹೇಳ್ತಾ ಇದ್ದಾನೆ, ಅಂದರೆ ನೀವು ತಿನ್ನೋದಕ್ಕಾಗಿಯೇ ನನ್ನನ್ನು ಹುಡುಕುತ್ತಾ ಇದ್ದೀರಾ ಅಂತ ಹೇಳುತ್ತಾ ಆಗ ಹೇಳ್ತಾ ಇದ್ದಾನೆ ನೋಡಿ, ದುಡಿಯಿರಿ, ಕೆಟ್ಟು ಹೋಗುವುದಕ್ಕಾಗಿ ದುಡಿಯಬೇಡಿರಿ. ಅಂದರೆ ತಿಂದು ಈ ಲೋಕದಲ್ಲಿ ಕೂಡಿಟ್ಕೊಂಡು ಅದು ಕಿಲುಬು ಹತ್ತೋದಕ್ಕಾಗಿ ನೀವು ದುಡಿಬೇಡ್ರಿ, ಅದಕ್ಕಾಗಿ ಲೋಕದಲ್ಲಿ ಸಂಪಾದಿಸ್ಕೋಬೇಕು, ಕೂಡಿಸಿಟ್ಕೋಬೇಕು ಅನ್ನೋದಕ್ಕಾಗಿ ತಿಂದು ಕುಡಿಬೇಕು ಇಂಥ ಆಲೋಚನೆಗಳನ್ನು ಬಿಟ್ಟುಬಿಡ್ರಿ, ಇವೆಲ್ಲ ಕೆಟ್ಟೋಗ್ತವೆ, ಈ ಕೆಟ್ಟು ಹೋಗುವುದಕ್ಕಾಗಿ ನೀವು ದುಡಿಬೇಡ್ರಿ, ದುಡೀರಿ, ಆದರೆ ಕೆಟ್ಟು ಹೋಗುವುದಕ್ಕಾಗಿ ಅಲ್ಲ ಅಂತ ಯೇಸು ಸ್ವಾಮಿ ಹೇಳುತ್ತಾ, ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ. ಏನಂತೆ? ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ. ನಿತ್ಯ ಜೀವಕ್ಕೆ ಅಂತಂದ್ರೆ ಏನು? ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ, ಇಂಥ ಆಹಾರವನ್ನು ಮನುಷ್ಯ ಕುಮಾರನು ಕೊಡುವನು. ಯಾರು ಕೊಡ್ತಾರೆ? ಮನುಷ್ಯ ಕುಮಾರನ ಅಂದರೆ ಯೇಸು ಸ್ವಾಮಿ. ಅಂದರೆ ಯೇಸು ಸ್ವಾಮಿ ಹೇಳ್ತಾ ಇರುವಂಥ ಮಾತು, ನಾನು ಕೊಡ್ತೀನಿ ನಿಮಗೆ, ನನಗಾಗಿ ನೀವು ತವಕ ಪಡ್ರಿ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಇಲ್ಲಿ ಅವ್ರಿಗೆ ಹೇಳ್ತಾ ಇದ್ದಾರೆ ಏನಂತ? ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ. ಯಾಕಂತಂದರೆ ಯೇಸು ಸ್ವಾಮಿ ಹೇಳ್ತಾರಲ್ವಾ, ನಾನೇ ಆ ರೊಟ್ಟಿ, ಜೀವಕರವಾದ ರೊಟ್ಟಿ ನಾನೇ ಅಂತ ಯೇಸು ಸ್ವಾಮಿ ಹೇಳ್ತಾರಲ್ವಾ. ಅದಕ್ಕಾಗಿ ಯೇಸು ಸ್ವಾಮಿ ಹೇಳ್ತಾ ಇರೋದೇನಂತಂದರೆ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ, ಇಂಥ ಆಹಾರವನ್ನು ಮನುಷ್ಯ ಕುಮಾರನು ಕೊಡುವನು, ಇದಕ್ಕಾಗಿ ತಂದೆಯಾದ ದೇವರು ಆತನನ್ನು ನೇಮಿಸಿ ಮುದ್ರೆ ಹಾಕಿದ್ದಾನೆ. ಯೇಸು ಸ್ವಾಮಿ ಹೇಳ್ತಾ ಇರುವಂತಹ ಮಾತು. ಅವರು ದೇವರಿಗೆ ಮೆಚ್ಚುಗೆಯಾದ ಕೆಲಸಗಳನ್ನು ನಾವು ನಡೆಸಬೇಕಾದರೆ ಏನು ಮಾಡಬೇಕೆಂದು ಆತನನ್ನು ಕೇಳಿದ್ದಕ್ಕೆ ಯೇಸು, ದೇವರು ಮೆಚ್ಚುವ ಕೆಲಸ ಯಾವುದೆಂದರೆ ಆತನು ಕಳುಹಿಸಿಕೊಟ್ಟವನನ್ನು ನೀವು ನಂಬುವುದೇ ಅಂದನು. ಏನಂತೆ? ದೇವರಿಗೆ ಮೆಚ್ಚುಗೆಯಾದ ಕೆಲಸ ಯಾವುದು? ದೇವರು ಕಳುಹಿಸಿಕೊಟ್ಟಾತನು. ಕಳಿಸಿಕೊಟ್ಟಾತನು ಯಾರು? ಬಂದಂಥ ದೇವರು ಯಾರನ್ನ ಕಳಿಸಿಕೊಟ್ಟಿದ್ದಾರೆ? ಯೇಸು ಸ್ವಾಮಿ. ಯೇಸು ಸ್ವಾಮಿಯನ್ನು ನಂಬುವುದೇ ದೇವರಿಗೆ ಮೆಚ್ಚುಗೆಯಾದ ಕೆಲಸ, ಅದೇ ನಿತ್ಯ ಜೀವಕ್ಕೆ ಆಹಾರ.
ಅವರು ಆತನನ್ನು, ಹಾಗಾದರೆ ನಾವು ನೋಡಿ ನಿನ್ನ ಮಾತನ್ನು ನಂಬುವಂತೆ ಏನು ಸೂಚಕ ಕಾರ್ಯ ಮಾಡುತ್ತೀ? ನಾವು ನಿನ್ನನ್ನು ನೋಡಬೇಕಂದ್ರೆ, ನಿಮ್ಮನ್ನು ನಂಬಬೇಕಂದ್ರೆ ಯಾವ ಸೂಚಕ ಕಾರ್ಯನ ಮಾಡ್ತೀಯಾ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಹಿರಿಯರು ಅಡವಿಯಲ್ಲಿ ಮನ್ನಾ ತಿಂದರು, ಪರಲೋಕದಿಂದ ರೊಟ್ಟಿಯನ್ನು ಅವರಿಗೆ ತಿನ್ನುವುದಕ್ಕೆ ಕೊಟ್ಟನು ಎಂದು ಶಾಸ್ತ್ರದಲ್ಲಿ ಬರೆದಿದೆಯಲ್ಲ, ನೀನು ಏನು ಕೆಲಸ ನಡೆಸುತ್ತೀ? ನೋಡಿ, ಅಲ್ಲಿದ್ದಂಥ ಜನರು ಏನು ಕೇಳ್ತಾ ಇದ್ದಾರೆ? ನಮ್ಮ ಹಿರಿಯರು ಮನ್ನಾ ತಿಂದಿದ್ದಾರೆ, ಅಡವಿಯಲ್ಲಿ ಮನ್ನಾ ತಿಂದಿದ್ದಾರೆ, ಪರಲೋಕದಿಂದ ರೊಟ್ಟಿಯನ್ನು ಅವರಿಗೆ ತಿನ್ನುವುದಕ್ಕೆ ಕೊಟ್ಟನು. ಯಾರು? ದೇವರು. ನೀನು ಏನು ಕೆಲಸ ನಡೆಸುತ್ತಿ ಎಂದು ಕೇಳಿದಾಗ ಯೇಸು ಅವರಿಗೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಮೋಶೆಯು ನಿಮಗೆ ಪರಲೋಕದಿಂದ ರೊಟ್ಟಿಯನ್ನು ಕೊಟ್ಟವನಲ್ಲ. ಯಾರು? ಮೋಶೆ ಕೊಟ್ಟಿದ್ದಲ್ಲ ನಿಮಗೆ. ನೋಡಿ, ಮೋಶೆಯು ನಿಮಗೆ ಪರಲೋಕದಿಂದ ರೊಟ್ಟಿಯನ್ನು ಕೊಟ್ಟವನಲ್ಲ, ನನ್ನ ತಂದೆಯು ಪರಲೋಕದಿಂದ ಬರುವ ನಿಜವಾದ ರೊಟ್ಟಿಯನ್ನು ನಿಮಗೆ ಕೊಡುತ್ತಾನೆ. ಪರಲೋಕದಿಂದ ಬರುವ, ನೋಡಿ ಇಲ್ಲಿ ಇನ್ನೊಂದ್ಸರಿ ಓದ್ತೀನಿ, ನಿಮಗೆ ಪರಲೋಕದಿಂದ ರೊಟ್ಟಿ ಕೊಟ್ಟವನಲ್ಲ, ನನ್ನ ತಂದೆಯು ಪರಲೋಕದಿಂದ ಬರುವ ನಿಜವಾದ ರೊಟ್ಟಿಯನ್ನು. ಪರಲೋಕದಿಂದ ಬರುವ ನಿಜವಾದ ರೊಟ್ಟಿ ಯಾರು? ಯೇಸು ಕ್ರಿಸ್ತನು. ಪರಲೋಕದಿಂದ ಬರುವ ನಿಜವಾದ ರೊಟ್ಟಿಯನ್ನು ನಿಮಗೆ ಕೊಡುತ್ತಾನೆ. ದೇವರು ಕೊಡುವ ಆ ರೊಟ್ಟಿ ಯಾವುದೆಂದರೆ ಪರಲೋಕದಿಂದ ಇಳಿದು ಬಂದು ಲೋಕಕ್ಕೆ ಜೀವವನ್ನು ಉಂಟು ಮಾಡುವಂಥದ್ದೇ ಎಂದು ಹೇಳಿದನು. ಆಗ ಯೇಸು, ಸ್ವಾಮಿ, ಆ ರೊಟ್ಟಿಯನ್ನು ನಮಗೆ ಯಾವಾಗಲೂ ಕೊಡು ಅನ್ನಲು ಯೇಸು ಅವರಿಗೆ, ಜೀವ ಕೊಡುವ ರೊಟ್ಟಿ ನಾನೇ ಅಂತ ಇದ್ದಾನೆ. ಏನು ಹೇಳ್ತಾ ಇದ್ದಾನೆ? ಜೀವ ಕೊಡುವ ರೊಟ್ಟಿ ನಾನೇ ಅಂತ ಸಿಂಪಲ್ ಆಗಿ ಹೇಳ್ತಾ ಇದ್ದಾನೆ. ನೀವು ನನ್ನನ್ನು ನಂಬಬೇಕು, ನನ್ನನ್ನು ನಂಬುವುದೇ ದೇವರಿಗೆ ಮೆಚ್ಚುಗೆಯಾದ ಕೆಲಸ. ಅಂದರೆ ಇದಕ್ಕಾಗಿ ನೀವು ದುಡೀರಿ, ತವಕ ಪಡಿರಿ ನನಗಾಗಿ. ಯೇಸು ಸ್ವಾಮಿ ಹೇಳ್ತಾ ಇರುವಂಥ ಮಾತು. ಯಾಕಂತಂದರೆ ಕೆಟ್ಟು ಹೋಗುವುದಕ್ಕಾಗಿ ನೀವು ದುಡಿಬೇಡ್ರಿ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಏನು ಹೇಳ್ತಾ ಇದ್ದಾರೆ? ಇದೇ ವಾಕ್ಯವನ್ನು ತೋರಿಸಿ ನೀವು ದುಡಿದುಕೊಳ್ತಾ ಇದ್ದೀರಾ, ಕೆಟ್ಟು ಹೋಗುವಂಥದ್ದು ದೇವರು ಕೊಡ್ತಾ ಇಲ್ಲ, ದೇವರಿಗೆ ನೀವು ಕೊಡ್ತಾ ಇಲ್ಲ, ದೇವ್ರಿಗಲ್ಲ ನನಗೆ ಕೊಡ್ತಾ ಇಲ್ಲ ಅಂತ ಹೇಳಬೇಕು. ಯಾಕಂತಂದರೆ ದೇವರ ಹೆಸರಲ್ಲಿ ಕೇಳಿ ತಗೊಳ್ತಾ ಇರೋದು ನೀನು. ನಿನ್ನ ಅವಶ್ಯಕತೆಗಳೇನಿದೆಯೋ ದೇವ್ರಿಗೆ ಗೊತ್ತಿದೆ. ದೇವರು ಯಾವ ರೂಪದಲ್ಲಿ ನಿನಗೆ ಕೊಡಬೇಕೋ ಆ ರೂಪದಲ್ಲಿ ಕೊಡ್ತಾರೆ. ಅದನ್ನು ಕೇಳಿ ಪಡ್ಕೊಡೋದು, ವಾಕ್ಯಗಳನ್ನು ನಿನಗೆ ಅನುಕೂಲವಾಗಿ ಬದಲಾಯಿಸ್ಕೊಳ್ಳೋದಲ್ಲ, ಆ ವಾಕ್ಯದ ಸಾರಾಂಶ ಏನು ಅನ್ನೋದನ್ನು ಬೋಧಿಸಬೇಕು.
ಹಾಗಾಗಿ ಸಭೆ ವಿಶ್ವಾಸಿಗಳು ಕೂಡ ಹಾಗೇ ಇದ್ದಾರೆ. ಏನು, ನನ್ನ ದಶಮ ಭಾಗ ಕೊಟ್ಟರೆ ನನಗೆ ಅಭಿವೃದ್ಧಿ ಆಗುತ್ತೆ, ನನ್ನ ರೋಗಗಳು ಹೋಗ್ತವೆ, ನಾನು ಚೆನ್ನಾಗಿರ್ತೀನಿ, ನಾನು ಎಲ್ಲರಿಗಿಂತ ಉನ್ನತವಾಗಿ ಇರ್ತೀನಿ. ಇವರ ಒಂದು ಮನಸ್ಥಿತಿ ತಿಳ್ಕೊಂಡಿರುವಂಥ ಸೇವಕರು ಅದೇ ರೀತಿಯಾಗಿ ಬೋಧನೆಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಜೀವಕರವಾದ ರೊಟ್ಟಿ ಯಾವುದು ಅಂತಂದರೆ ಯೇಸುಸ್ವಾಮಿ. ಯೇಸುಸ್ವಾಮಿಯನ್ನು ನಂಬುವುದೇ ದೇವರು ಮೆಚ್ಚುವಂಥ ಕೆಲಸ.